ಸಮಾಜದ ಬಂಧುಗಳಿಗೆ ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಂಘ ರಿ ಬೆಂಗಳೂರು ಇರುವ ಇವರು ತಿಳಿಸುವುದೇನೆಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇವರು ಕೈಗೊಳ್ಳುವ ಸರ್ವೆ ಕಾರ್ಯದ ಸಮಯದಲ್ಲಿ ನೀವು ಹೇಳಬೇಕಾದಂಥ ವಿಷಯ. ಕ್ರಮ ಸಂಖ್ಯೆ ಒಂದು, ಅವ್ರು ಬಂದು ಕೇಳಿದಾಗ ಕುಟುಂಬದ ಸದಸ್ಯರ ದೂರವಾಣಿ ಸಂಖ್ಯೆ, ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿರ್ಬೇಕು ಅಥವಾ ಚಾಲ್ತಿಯಲ್ಲಿರ್ಬೇಕು, ಆ ಫೋನ್ ಆಗಲಿ ಚಾಲ್ತಿಯಲ್ಲಿರ್ಬೇಕು.
ನೂರ ಒಂದು.
ಕ್ರಮ ಸಂಖ್ಯೆ ಎರಡು, ಕುಟುಂಬದ ಕುಟುಂಬದವರ ಮುಖ್ಯಸ್ಥರ ತಂದೆಯ ವಿವರಗಳು. ಕ್ರಮ ಸಂಖ್ಯೆ ಎರಡು, ಉದ್ಯೋಗ ಬೈಲ್ಪತ್ತಾರಿಕೆ ಅಂತ ಹೇಳ್ಬೇಕು. ಕ್ರಮ ಸಂಖ್ಯೆ ಧರ್ಮ, ಹಿಂದೂ ಧರ್ಮ ನಮ್ಮದು.
ಕ್ರಮ ಸಂಖ್ಯೆ ಎಂಟು.
ಕ್ರಮ ಸಂಖ್ಯೆ ಜಾತಿ ಆಯೋಗ ನೀಡಿರುವ ಹದಿನೈದು ನೂರ ಅರವತ್ತೊಂದು ಜಾತಿಗಳ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ನೂರ ಒಂದರಲ್ಲಿ ಬರ್ತದೆ ನಮ್ಮ ಜಾತಿ. ಬೈಲ್ಪತ್ತಾರ್ ಅನ್ನೋದು ಹದಿನೈದು ನೂರ ಅರವತ್ತೊಂದು ಜಾತಿಗಳಲ್ಲಿ ನಮ್ ನೂರ ಒಂದನೇ ನಂಬರ್ ಅಂತ ಹೇಳ್ಬೇಕು. ಅದನ್ನ ಮಾತ್ರ ಹೇಳ್ಬೇಕಂತ ಅದನ್ನ ಹೇಳಿ ಬರ್ಸ್ಬೇಕಂತ ಅವ್ರಿಗೆ. ನೀವೇ ಖುದ್ದಾಗೆ ಬರ್ಸ್ಬೇಕು.
ನೂರ ಒಂದಂತ
ಬೈಲ್ ಪತ್ತಾರ ಅನ್ನೋ ವಿಷಯ ಕೂಡ ಬರ್ಸ್ಬೇಕು.
ಬೈಲ್ಪತ್ತಾರ್.
ಬಂದಾಗ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ನಿಧಾನಕ್ಕೆ ಇದ್ರಾಗ ಐತೆ.
ನಮ್ದು ನೂರ ಒಂದರಲ್ಲಿ
ಹಾ,
ನಿಮ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಏನೇ ಇರಲಿ, ನಾವು ಬೈಲ್ಪತ್ತಾರ ಜಾತಿ ಸೇರಿದವ್ರು ಅಂತಾನೆ
ಬರುತ್ತೆ.
ಸೇರ್ದಾರ ಅಂತ ಹೇಳ್ಬೇಕು.
ಬರ್ಸ್ಬೇಕಲ್ಲಿ ಎಂದು ನಮೂದಿಸಬೇಕು. ಏಕೆಂದರೆ ಈ ಜಾತಿಯ ಹೆಸರು ಅಲೆ ಅಲೆಮಾರಿ ಅರೆ ಅಲೆಮಾರಿ ಜಾತಿ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ನಲವತ್ತಾರರಲ್ಲಿ ಬರುವ ಬೈಲ್ಪತ್ತಾರ್ ಇರುವುದರಿಂದ ನಾವುಗಳು ಬೈಲ್ಪತ್ತಾರ್ ಪ್ರವರ್ಗ ಒಂದು ಎಂದು ಬರೆಸಬೇಕು. ನೀವು ಬರ್ಸ.